ನಮಸ್ಕಾರ ವೀಕ್ಷಕರೇ, ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿದೆ. ಇದು ಪ್ರತಿದಿನ ಸಂಜೆ 8 ಗಂಟೆಯ ಹೊತ್ತಿಗೆ ಪ್ರಸಾರವಾಗಲಿದೆ. 2024ರ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 12ರ ವಿಶೇಷ ಏನೆಂದರೆ, ರಾಷ್ಟ್ರಕೂಟರ ದೊರೆ ಸಾಮ್ರಾಟ ಅಮೋಘವರ್ಷ ನೃಪತುಂಗ ಜಯಂತಿ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನದ ಮಹತ್ವದ ಬಗ್ಗೆ ಕುಷ್ಟಗಿಯ ನಿವಾಸಿ, ಗ್ರಾಮೀಣ ಬ್ಯಾಂಕ್ ನಿವೃತ್ತ ಅಧಿಕಾರಿ, ಸಾಹಿತಿ ಹಾಗೂ ಸಾಮಾಜಿಕ ಚಿಂತಕರಾದ ಕುಷ್ಟಗಿಯ ಅಮರೇಗೌಡ ಪಾಟೀಲ್ ಜಾಲಿಹಾಳ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ನಮಸ್ಕಾರ ಸಾಹಿತಿಗಳಿಗೆ.
ನಮಸ್ಕಾರ ಸರ್.
ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಅಮೋಘ ವರ್ಷ ನೃಪತುಂಗ ಅವರ ಕುರಿತು ನಮ್ಮ ವೀಕ್ಷಕರಿಗೆ ತಾವು ಉಪನ್ಯಾಸ ನೀಡ್ಕೊಂಡು ತಮ್ಮಲ್ಲಿ ಕೋರ್ತು.
ಮತ್ತು ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಒಂದು ಕನ್ನಡ ಸಾಮ್ರಾಟರಲ್ಲಿ ಅನೇಕ ರಾಜಮನೆತನಗಳು, ಸಾಮ್ರಾಟರು ಆಗಿ ಹೋಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ರಾಷ್ಟ್ರಕೂಟರ ಮನೆತನ ಈ ಉತ್ತರ ಕರ್ನಾಟಕ ಭಾಗದ ಗುಲ್ಬರ್ಗ ಜಿಲ್ಲೆಯ ಮಳಖೇಡ ರಾಜಧಾನಿಯನ್ನು ಆಗಿ ಇಟ್ಟುಕೊಂಡಂಥ ರಾಷ್ಟ್ರಕೂಟರು ಸುಮಾರು 15 ರಾಜರುಗಳು ಆಡಳಿತವನ್ನು ನಡೆಸಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆ 15 ರಾಜರುಗಳ ಪೈಕಿ ಅಮೋಘ ವರ್ಷ ಆರನೇದವನಾಗಿ ಪಟ್ಟಾಧಿಕಾರವನ್ನು ಹೊಂದ್ತಾನೆ. ಆತನ ಹುಟ್ಟಿದ ವರ್ಷ ಕ್ರಿಸ್ತ ಶಕ 800 ಅಂತ ಹೇಳಲಾಗಿದೆ. ಮತ್ತು ಆಡಳಿತಕ್ಕೆ ಬಂದಿದ್ದು ಕ್ರಿಸ್ತ ಶಕ 814 ಮತ್ತು ಆಡಳಿತ ಕೊನೆಗೊಂಡಿದ್ದು 878. ಹೀಗೆ 64 ವರ್ಷಗಳ ಒಂದು ಅಮೋಘ ಸೇವೆಯನ್ನು ಈ ಕನ್ನಡ ಜನತೆಗೆ, ಕರ್ನಾಟಕದವರಿಗೆ, ಕನ್ನಡಿಗರಿಗೆ ಕೊಟ್ಟಂಥ ದೊರೆ ಅಮೋಘ ವರ್ಷ. ಅಮೋಘ ವರ್ಷನನ್ನು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ನೃಪತುಂಗ ಅಂತಲೂ ಅವ್ರಿಗೆ ಹೇಳ್ತಾ ಇದ್ದಾರೆ. ಅಮೋಘ ವರ್ಷನನ್ನು ನಾವು ಯಾವ ರೀತಿ ನೋಡ್ಬೇಕಂತಂದ್ರೆ, ದೊರೆಯಾಗಿ ಆಡಳಿತಗಾರನಾಗಿ ಒಂದು ಭಾಗ ಆದರೆ ಇನ್ನೊಂದು ಭಾಗ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಕೂಡ ನಾವು ಕನ್ನಡಿಗರು ಆತನನ್ನು ನೆನೆಸ್ಕೊಳ್ಬೇಕು. ಅಂತ ಒಂದು ಧೀಮಂತ ವ್ಯಕ್ತಿತ್ವ ಅಮೋಘ ವರ್ಷನಲ್ಲಿತ್ತು. ಆತನ ಪೂರ್ವಜರು ದಂತಿದುರ್ಗಲ್ಲಿದ್ದ ಆರಂಭವಾದಂಥ ರಾಷ್ಟ್ರಕೂಟ ಮನೆತನ ಮುಂದೆ ಅವರ ತಂದೆ ಗೋವಿಂದ, ಮೂರನೇ ಗೋವಿಂದ ಇವರ ತಂದೆಯವರು, ಆತನಿಂದ ಅಧಿಕಾರ ಸ್ವೀಕರಿಸಲ್ಪಟ್ಟಂತ ಅಮೋಘ ವರ್ಷ ಅವರ ಸಾಮ್ರಾಜ್ಯ ಅತ್ಯಂತ ದೊಡ್ಡ ಸಾಮ್ರಾಜ್ಯವಾಗಿತ್ತು. ಇದಕ್ಕೆ ದಾಖಲೆ ಏನಪ್ಪಾ ಅಂತಂದ್ರೆ, ಅರಬ್ ನಾಡಿನಿಂದ ಬಂದಂತ ಗ್ರಂಥಕರ್ತನೊಬ್ಬ ಸುಲೇಮಾನ್ ಅಂತೇಳಿ ಇಡೀ ಜಗತ್ತಿನಲ್ಲಿ 4 ದೊಡ್ಡ ಸಾಮ್ರಾಜ್ಯಗಳಲ್ಲಿ ಈ ಒಂದು ರಾಷ್ಟ್ರಕೂಟರ ಸಾಮ್ರಾಜ್ಯವು ಕೂಡ ಒಂದು ಅಂತ ಹೇಳಿದ್ದುಂಟು. ಇನ್ನು 3 ಯಾವಂತಂದ್ರೆ, ಒಂದು ಚೈನಾ, ಒಂದು ರೋಮನ್, ಇನ್ನು ಒಂದು ಅರಬ್. ಅದರಲ್ಲಿ ರಾಷ್ಟ್ರಕೂಟರದ್ದು ನಾಲ್ಕನೇದಂತ ಹೇಳಿದ್ದುಂಟು. ಇಂಥ ಒಂದು ಸಾಮ್ರಾಜ್ಯ ಇವರ ಪೂರ್ವಜರು ಆಗಲೇ ಮಾಡಿಟ್ಟಂತ ಒಂದು ವಿಶಾಲವಾದ ಸಾಮ್ರಾಜ್ಯ ಇತ್ತು. ಈಗ ಇವತ್ತಿನ ಸಂಪೂರ್ಣ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಜೊತೆ ಜೊತೆಗೆ ಕೇರಳದ ಸ್ವಲ್ಪ ಭಾಗ, ತಮಿಳಿನ ಭಾಗ ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗ, ಮುಂದೆ ನವಸಾರಿ ಅಂದ್ರೆ ಗುಜರಾತದವರೆಗೂ ಇವರ ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು. ಇಂಥ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಇವರು ಪೂರ್ವಜರು ಕಟ್ಟಿಕೊಟ್ಟು ಹೋಗಿದ್ರು. ಇದನ್ನ ಕಾಪಾಡೋದು ಈತ 14 ವರ್ಷ ಇದ್ದನಲ್ಲೇನೆ ಏನಪ್ಪಾ ಅಂತಂದ್ರ ಆಡಳಿತಕ್ಕೆ ಬಂದಿದ್ದು. ಅಂದ್ರ ಇನ್ನು ನಾಬಾಲಿಗ ಅಂತಾರಲ್ಲ, ಆ ಥರ ಇದ್ದಂಥವು. ಮುಂದೆ ಈತನ ಒಂದು ವಯಸ್ಕ ಅಲ್ಲದೇ ಇದ್ದಂತ ನೋಡಿ ಸಾಮಂತರಾಜರು ಈತನ ಅಧಿಕಾರಕ್ಕೆ ಬಂದ ತಕ್ಷಣ ಎದ್ದು ಕೂಡ್ತಾರೆ. ಅಂದ್ರೆ ಉದಾಹರಣೆ ಹೇಳ್ಬೇಕಂತಂದ್ರ ವೇಂಗಿ ಚಾಲುಕ್ಯರು, ಮತ್ತೆ ಇತ್ತಾಗ ಗಂಗರು, ಆಳೂಪರು, ಆಮೇಲೆ ಅದೇ ರೀತಿಯಾಗಿ ಪಲ್ಲವರು, ಅತ್ತ ಗುಜರಾತದತ್ತ ನವಸಾರಿ ಅಲ್ಲಿ ಪಶ್ಚಿಮ ಚಾಲುಕ್ಯರು ಅಂತಾರೆ. ಇವರೆಲ್ಲ ಎದ್ದು ಕುಂತೊತ್ನಾಗ ಇಂಥ ಸಣ್ಣ ವಯಸ್ಸಿನಲ್ಲಿ ಕೂಡ ಆತ ಶೌರ್ಯವನ್ನು ಮೆರೆದ ಆ ತನ್ನ ಸಾಮ್ರಾಜ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾನ. ಈ ಒಂದು ಸಾಮ್ರಾಜ್ಯ ಕಾಪಾಡಿಕೊಳ್ಬೇಕಾದ್ರ ಆತನ ದಂಡನಾಯಕರು ಬಂಕೇಶ್ ಅಂತೇಳಿ ಸಾಮಂತರಾಜ, ಈತನ ಸಾಹಸ ಅಂತ ಇಂಥ ಹಲವಾರು ಮಹನೀಯರು ಈತನಿಗೆ ಸಾಥ್ ಕೊಟ್ಟಿದ್ರಿಂದ ತನ್ನ ಸಾಮ್ರಾಜ್ಯವನ್ನು ಉಳಿಸಿಕೊಳ್ಳೋದಕ್ಕೆ ಒಂದು ಸಾಧ್ಯತೆ ಆಗುತ್ತೆ. ಮುಂದೆ ಈ ಒಂದು ಸುಮಾರು 20 ವರ್ಷಗಳವರೆಗೆ ಆತ ಯುದ್ಧದಲ್ಲೇ ಕಾಲ ಕಳಿಬೇಕಾಗ್ತದೆ. ಮೂಲತಃ ಸ್ವಭಾವತಃ ಅಮೋಘ ವರ್ಷ ಶಾಂತಿಪ್ರಿಯ, ಅಷ್ಟೇ ಶೂರ. ಮತ್ತೆ ಶಾಂತಿಪ್ರಿಯ ಅಂದ್ರೆ ಆತೇನು ಹೇಡಿ ಆಗಿದ್ದಿಲ್ಲ, ಅಷ್ಟೇ ಶೌರ್ಯವಂತ ಆಗಿದ್ದ. ಆತ 20 ವರ್ಷಗಳಲ್ಲಿ ಕಾಲದವರೆಗೆ ಯುದ್ಧ ಮಾಡಬೇಕಾಗಿ ಬರ್ತದೆ. ಮುಂದೆ ತನ್ನ ಸಾಮ್ರಾಜ್ಯವನ್ನು ಕಾಪಾಡಿಕೊಂಡು ಶಾಂತಿವನ್ನು ಬೀರ್ತಾನೆ. ಮತ್ತೆ ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಜನರ ಹಿತ ಕಾಪಾಡುವಲ್ಲಿ ಯಶಸ್ವಿ ಆಗ್ತಾನೆ. ತನ್ನ ಒಂದು ಸಾಮ್ರಾಜ್ಯದಲ್ಲಿ ಒಮ್ಮೆ ರೋಗ ರುಜಿನ ಒಂದು ಬಂದೊತ್ನ್ಯಾಗ ಯಾರೋ ಒಬ್ರು ಶಾಸ್ತ್ರಿಗಳು, ಇಲ್ಲ ನೀವು ಮಹಾಲಕ್ಷ್ಮಿಗೆ ನಿಮ್ಮ ಒಂದು ಕಿರುಬೆರಳನ್ನು ಬಲಿ ಕೊಡ್ಬೇಕಾಗತ್ತಂತ ಹೇಳಿದಾಗ ಸಂತೋಷದಿಂದ ಒಪ್ಪಿಕೊಂಡು ತನ್ನ ಕಿರುಬೆರಳನ್ನು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಕೊಟ್ಟಂತ ನಮ್ಮ ಸಾಮ್ರಾಟ ಅಮೋಘವರ್ಷ. ಇಂಥ ಒಂದು ಮನುಷ್ಯ ಎಲ್ಲ ಒಂದು ಜನರ ಹಿತ ಕಾಪಾಡುವಲ್ಲಿ ಆತನ ಕರುಣೆ ಅಷ್ಟು ಒಂದು ಉನ್ನತವಾಗಿತ್ತು. ಈತ ಜೈನ ಮತಾವಲಂಬಿ. ಆದಾಗ್ಯೂ ಹಿಂದೂ, ಬೌದ್ಧ ಎಲ್ಲರನ್ನೂ ಸಮಸಮಾನವಾಗಿ ಕಂಡು ತನ್ನ ಒಂದು ರಾಜ್ಯವನ್ನು ನಡೆಸಿಕೊಂಡು ಹೋದಂಥ ಖ್ಯಾತಿ ಈತನಿಗಿದೆ. ಈತನಿಗೆ ಅನೇಕ ಬಿರುದಾವಳಿಗಳು ಕೂಡ ಇದ್ದಾವೆ. ಅವುಗಳಲ್ಲಿ ಕೆಲವೊಂದು ಹೇಳ್ಬೇಕಂತಂದ್ರೆ, ನೃಪತುಂಗ, ಅತಿಶಯದಳ, ವೀರನಾರಾಯಣ, ರಟ್ಟ ಮಾರ್ತಂಡ, ಈ ಥರ ಆತನಿಗೆ ಬಿರುದಾವಳಿಗಳು ಉಂಟು. ಈತ ಮುಂದೆ ತನ್ನ ಸಾಮ್ರಾಜ್ಯವನ್ನು ಕಾಪಾಡಿಕೊಂಡ ಜೊತೆ ಜೊತೆಗೆ ಕನ್ನಡವನ್ನು ಕಟ್ಟಿದಂಥ ಮಹಾರಾಜ ಈತ. ನಾವು ಪ್ರತಿಯೊಬ್ಬ ಕನ್ನಡಿಗರು ಹೆಮ್ಮೆ ಪಡಬೇಕು. ಯಾಕಂದ್ರೆ ಈತನ ಕಾಲಘಟ್ಟದಲ್ಲೇ ಅನೇಕ ಕನ್ನಡದ ಸಾಹಿತ್ಯ ಹೊರಬಂದಿದೆ. ಈತನ ಆಸ್ಥಾನದಲ್ಲಿ ಸ್ವತಃ ನೃಪತುಂಗನೇ ಕವಿಯಾಗಿದ್ದ. ಯಾಕಂದ್ರೆ ಲಭ್ಯ ಗ್ರಂಥಗಳು ಇಲ್ಲಿವರೆಗೆ ಕನ್ನಡದಲ್ಲಿ ಲಭ್ಯ ಗ್ರಂಥಗಳು ಕವಿರಾಜ ಮಾರ್ಗ ಅಂತೇಳಿ ಈತನೇ ಬರೆದಂಥದ್ದು ಅಂಥೇಳಿ ನಮ್ಮ ಇತಿಹಾಸಜ್ಞರು, ನಮ್ಮ ಏನು ಸಾಹಿತಿಗಳು ಹೇಳಿದಂಥ ಮಾತಿದೆ. ಹಾಗಾಗಿ ಈತ ಕನ್ನಡಕ್ಕೆ ಮೇರು ಪುರುಷನಾಗಿ ನಿಲ್ಲಬಲ್ಲಂಥ ರಾಜ ಮತ್ತು ಸಾಹಿತ್ಯಿಕವಾಗಿ ಕನ್ನಡಕ್ಕೆ ಒಂದು ಉನ್ನತವಾದ ಸ್ಥಾನವನ್ನು ತಂದು ಕೊಟ್ಟಂಥ ರಾಜ. ಈತ ನೃಪತುಂಗ ಏನು ಬರ್ದನಲ್ಲ, ಅಲ್ಲಿ ನಮ್ಮ ಕನ್ನಡಿಗರೆಲ್ಲ ಹೆಮ್ಮೆ ಪಡಬೇಕಾದಂಥ ಕೆಲವು ಸಾಲುಗಳಿವೆ. ಅವನ್ನ ನಾನು ಇಲ್ಲ ಒಂದು ಸ್ವಲ್ಪ ನೆನಪಿಸ್ಕೊಳ್ಳೋಕೆ ಇಚ್ಛೆಪಡ್ತೀನಿ. ಕನ್ನಡಿಗರಂದ್ರೆ ಏನಪ್ಪ ಅಂದ್ರೆ, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಅಂತ ಹೇಳಿದಂಥ ಸಾಲುಗಳು ಈ ಕವಿರಾಜ ಮಾರ್ಗದಲ್ಲಿ ಬರ್ತಾ ಇದ್ದಾವೆ. ಈ ಒಂದು ಸಾಲುಗಳನ್ನು ಕೇಳಿದಾಗ ನಮ್ಮ ಹೆಮ್ಮೆ, ನಮ್ಮ ಒಂದು ಔನ್ನತ್ಯ, ಎಲ್ಲರೂ ನಾವು ಹೆಮ್ಮೆ ಪಡಬೇಕಾದಂಥ ಒಂದು ಸ್ಥಿತಿಯಲ್ಲಿ ನಾವು ಇರಬೇಕಾಗತ್ತೆ. ಅದೇ ರೀತಿಯಾಗಿ ಮುಂದೆ ಕನ್ನಡ ಎಲ್ಲಿವರೆಗೆ ಇತ್ತು, ಹೇಗಿತ್ತು ಅಂತಕ್ಕಂಥದ್ದು ಕೂಡ ಈ ಕವಿರಾಜ ಮಾರ್ಗದಲ್ಲಿ ಬರ್ತಾ ಇದೆ. ಅದು ಏನಪ್ಪಾ ಅಂತಂದ್ರೆ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅದರೊಳಗಂ ಕುಸುವಳಲ ವಿದಿತ ಮಹಾ ಕೊಪಣ ನಗರದ ಪುಲಿಗೆರೆಯ ಸದಭಿಸ್ ಮಸ್ತು ತಮ್ಮ ಒಕ್ಕುಂದದ ನಡುವಣ ನಾಡೇ ನಾಡೇ ಕನ್ನಡದ ತಿರುಳ್. ಇಂಥ ಒಂದು ಗಟ್ಟಿತನ ಆ ಒಂದು ಕವಿರಾಜ ಮಾರ್ಗದಲ್ಲಿ ಕಟ್ಟಿಕೊಟ್ಟಿದ್ದಾರೆ ನಮ್ಮ ನೃಪತುಂಗ ಕವಿಗಳು. ಇಂಥ ಒಂದು ಮೇರು ಪುರುಷ ನಮ್ಮನ್ನ ಆಳಿದ್ದು, ನಮ್ಮ ಕನ್ನಡತನವನ್ನು ಕಟ್ಟಿಕೊಟ್ಟಿದ್ದು ಒಂದು ನಾವು ಪ್ರತಿಯೊಬ್ಬ ಕನ್ನಡಿಗರು ಆತನನ್ನು ನೆನೆಯಬೇಕಾದಂಥ ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ಆತನ ಗುರುಗಳ ಮತ್ತು ಆತನ ಆಸ್ಥಾನದಲ್ಲಿ ಅನೇಕ ಕವಿಗಳು, ಪಂಡಿತರು ಆಶ್ರಯವನ್ನು ಒದಗಿಸಿದಂಥ ರಾಜ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಶಾಕಟಾಯನ ಜೈನ ಪಂಡಿತ, ಗುರು ಜಿನಸೇನಾಚಾರ್ಯ ಇವರ ಗುರು. ಆಮೇಲೆ ಗುಣಭದ್ರ ಅಂದ್ರೆ ಗುಣಭದ್ರ ಪಂಡಿತ, ಆತ ಈತನ ಮಗನಿಗೆ ಗುರು ಆಗಿದ್ದಂಥವ. ಅದೇ ರೀತಿ ಮಹಾವೀರಾಚಾರ್ಯ ಈತ ಗಣಿತಜ್ಞ, ಕುಮದೇಂದ್ರು ಈತನು ಗಣಿತಜ್ಞ, ಅನೇಕ ಗ್ರಂಥಗಳನ್ನು ರಚಿಸಿದಂಥವ್ರು ಇವರು. ಇಂಥ ಒಂದು ಅವರು ಕನ್ನಡದಲ್ಲಿ ಮತ್ತು ಸಂಸ್ಕೃತದಲ್ಲಿ ಸಾಹಿತ್ಯ ಮತ್ತು ಕೆಲವು ಗ್ರಂಥಗಳನ್ನು ರಚಿಸಿದ್ದು ಉಂಟು. ಹಾಗಾಗಿ ಕನ್ನಡ ಅಲ್ಲಿ ಸಾಕಷ್ಟು ಅಭಿವೃದ್ಧಿಗೊಳ್ಬೇಕಾದ್ರೆ ಇಂಥ ರಾಜರು ಕಾರಣ ಅಂತ ನಾನು ಹೇಳಲು ಇಚ್ಛೆ ಪಡ್ತೇನೆ. ಈ ನೃಪತುಂಗನ ಮೊದಲ ಹೆಸರು ಶರ್ವ ಅಂತ ಇತ್ತು. ಇವನನ್ನ ಶ್ರೀ ವಿಜಯ ಎಂದು ಕರೆಯುತ್ತಿದ್ದರಂತ ನಮ್ಗೆ ತಿಳಿದು ಬರ್ತದೆ. ಹೀಗಾಗಿ ನೃಪತುಂಗ ಅಮೋಘ ವರ್ಷ ಕ್ರಿಸ್ತ ಶಕ 814ರಿಂದ 878 ಅಂದ್ರೆ ಅಮೋಘ 64 ವರ್ಷ ಸಾಮ್ರಾಜ್ಯವನ್ನು ನಡೆಸಿಕೊಂಡು ಹೋದಂಥ ಮಹಾರಾಜ ಈತ. ಹೀಗಾಗಿ ಆತರ ಆರಂಭ ಕಾಲದಲ್ಲಿ ಈ 5 ರಾಜರುಗಳು ಬಂಡೆದ್ದಿದ್ರು. ಬಂಡೆದ್ರೆ ಅದು ಎಲ್ಲ ಉಪಶಮನ ಮಾಡ್ತಾನೆ ಬಂಕೇಶನ ಸಹಾಯದಿಂದ, ಅಂತವರ ಒಂದು ದಂಡನಾಯಕರ ಸಹಾಯದಿಂದ. ಆಗೆಲ್ಲ ಈತ ಶಾಂತಿಪ್ರಿಯನಿದ್ದುದರಿಂದ ತನ್ನ ಹೆಣ್ಣು ಮಕ್ಕಳನ್ನ, ತನ್ನ ಮಕ್ಕಳ ಒಂದು ಮೂವರನ್ನ, ಅಂದ್ರೆ ಒಬ್ಬರನ್ನೇ ಪಲ್ಲವರಿಗೆ ಕೊಡ್ತಾನೆ, ಒಬ್ಬರಿಗೆ ಗಂಗರಿಗೆ ಕೊಡ್ತಾನೆ, ಒಬ್ಬ ವೆಂಗಿ ಚಾಲುಕ್ಯರಿಗೆ ಕೂಡ ಕೊಟ್ಟು ಮದುವೆ ಮಾಡ್ಕೊಂಡು ಶಾಂತಿಯನ್ನು ಬಯಸಿದಂಥ ಶೂರರಾಜ ಈತ. ಮತ್ತೆ ಹೇಳಿ ಅನ್ಕೋಬಾರ್ದ್ರಿ ದಯವಿಟ್ಟು, ಶಾಂತಿ ಬಯಸಿದ್ದು ಈತ. ನಮ್ಮ ಸಾಮ್ರಾಟ ನೃಪತುಂಗ ಅಮೋಘ ವರ್ಷ ಎಂಥ ಮೇರು ವ್ಯಕ್ತಿತ್ವ ಅಂತಂದರೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿರುತ್ತೆ. ಆಗ ತನ್ನ ಮಗನೇ ರಾಜದ್ರೋಹ ಎಸಗಿದಾಗ ಆತನಿಗೆ ಮರಣದಂಡನೆಯನ್ನು ವಿಧಿಸಿದ್ದು ನಾವಿಲ್ಲಿ ನೆನೆಯಲೇಬೇಕು. ಪ್ರಜೆಗಳು ಒಂದೇ, ತನ್ನ ಮಗನಾದರೂ ಒಂದೇ ಅಂತಕ್ಕಂಥ ನ್ಯಾಯವನ್ನು ಕೊಟ್ಟಂಥ ಮಹಾ ಸಾಮ್ರಾಟ ನೃಪತುಂಗ. ಭಾರತದ ಚಕ್ರವರ್ತಿಗಳಲ್ಲಿ ಆಗಿ ಹೋದಂಥ ಅನೇಕ ಹೆಸರಾಂತ ಸಾಮ್ರಾಟರು. ಆ ಸಾಮ್ರಾಟರಲ್ಲಿ ನಮ್ಮ ನೃಪತುಂಗನು ಒಬ್ಬರು ಅಂತೇಳಿ ಪರಿಗಣಿಸಲ್ಪಟ್ಟಿದೆ. ಇಂತಹ ಒಂದು ನೃಪತುಂಗ ಆಡಳಿತಾತ್ಮಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ನಮಗೆ ಕನ್ನಡಿಗರೆಲ್ಲ ನಾವು ನೆನಬೇಕಾದಂಥ ಒಂದು ಮಹಾ ವ್ಯಕ್ತಿತ್ವವುಳ್ಳಂಥವ್ರು. ಈ ಒಂದು ಆತನ ಸೇವೆಯನ್ನು ಪರಿಗಣಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಪ್ರತಿ ವರ್ಷ ನೃಪತುಂಗ ಹೆಸರಿನಲ್ಲಿ ಒಂದು ಪಾರಿತೋಷಕವನ್ನು ಕೊಡುತ್ತಾರೆ. ನಮ್ಮ ಕರ್ನಾಟಕ ಕನ್ನಡ ಸಾಹಿತ್ಯ ಒಂದು ಮೇರು ಗ್ರಂಥ ರಚಿಸಿದವರಿಗೆ. ಅದು ಪ್ರಾಯೋಜಕತ್ವ ಬೆಂಗಳೂರು ನಗರ ಸಾರಿಗೆ ಸಂಸ್ಥೆಯವರ ಒಂದು ಪ್ರಾಯೋಜಕತ್ವದಲ್ಲಿ ಈ ಪ್ರಶಸ್ತಿಯನ್ನು ಕೊಡಮಾಡಲ್ಪಡುತ್ತದೆ. ಈ ಒಂದು ಸಾಹಿತ್ಯ ಪ್ರಶಸ್ತಿಗೆ ಪಾತ್ರರಾದವರಂತಂದ್ರೆ, ದಿಗ್ಗಜರಂತಂದ್ರೆ ದೇಜೇಗೌಡರು, ಜವರೇಗೌಡರು, ಪಾಟೀಲ್ ಪುಟ್ಟಪ್ಪನವರು, ಎಸ್.ಎಲ್. ಭೈರಪ್ಪನವರು, ಕುಂ ವೀರಭದ್ರಪ್ಪನವರು, ಸಾರಾ ಅಬೂಬಕ್ಕರವರು, ಇಂಥ ಅನೇಕ ಮಹನೀಯರು ಈ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಇಂಥ ಒಂದು ಹೆಸರಿನಿಂದ ಪ್ರಶಸ್ತಿ ಕೊಡಲ್ಪಡ್ತಾ ಇದೆ. ಈ ಒಂದು ನೃಪತುಂಗನ ಹೆಸರು ನಾವು ಕನ್ನಡಿಗರಾದ ಪ್ರತಿಯೊಬ್ಬರೂ ಅವರ ಹೆಸರನ್ನು ಸ್ಮರಣೆ ಮಾಡಬೇಕು. ಇವತ್ತು ಅವರ ಜಯಂತಿ. ಹೀಗಾಗಿ ಪ್ರತಿ ವರ್ಷ ಪ್ರತಿ ದಿವಸ ಅವ್ರನ್ನ ನೆನಿಬೇಕಾದ ಆದ್ಯ ಕರ್ತವ್ಯ ಅಂತ ನಾನು ಅನ್ಕೋತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಅಮೋಘ ವರ್ಷನ ಇತಿಹಾಸ ಚರಿತ್ರೆಯನ್ನು ತಿಳಿಸಿಕೊಟ್ಟ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರಿಗೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ, ಧನ್ಯವಾದಗಳು ತಮಗೆ.
ಅವರಿಗೆ ನಮ್ಮ ವೇದಿಕೆಯ ವತಿಯಿಂದ ಪುಸ್ತಕ ಕೊಡುಗೆ.
Thank you.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ವಿಶೇಷ ದಿನಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.